ಒಮ್ಮೆ ಯುಧಿಷ್ಠಿರನು ವಿವಸ್ವತನ ಮಗನಾದ ಮನುವಿನ ಚರಿತ್ರೆಯನ್ನು ಕೇಳಬೇಕು ಅಂತ ಹೇಳಿ ಮಾರ್ಕಾಂಡೇಯ ಮಹರ್ಷಿಗಳನ್ನು ಪ್ರಾರ್ಥನೆ ಮಾಡ್ತಾನೆ. ಈ ಪ್ರಸಂಗ ಮಹಾಭಾರತದ ವನಪರ್ವದಲ್ಲಿ ಬರುತ್ತೆ. ಯುಧಿಷ್ಠಿರನ ಪ್ರಾರ್ಥನೆಯನ್ನು ಕೇಳಿ ಮಾರ್ಕಾಂಡೇಯ ಮಹರ್ಷಿಗಳು ವಿವಸ್ವತನ ಮಗನಾದ ಮನುವಿನ ಕಥೆನ ಹೇಳಕ್ಕೆ ಶುರು ಮಾಡ್ತಾರೆ. ಮನು ಬಹಳ ಪ್ರತಾಪಶಾಲಿ ಮತ್ತು ತೇಜಸ್ಸಿನಲ್ಲಿ ತನ್ನ ತಂದೆ ಸೂರ್ಯನನ್ನು ಮೀರಿಸಿರುತ್ತಾನೆ. ಒಮ್ಮೆ ಅವನು ವಿಶಾಲ ಎಂಬ ಅರಣ್ಯದಲ್ಲಿ ಒಂಟಿ ಕಾಲಿನಲ್ಲಿ 10,000 ವರ್ಷಕ್ಕೂ ಹೆಚ್ಚು ಕಾಲ ಘೋರವಾದಂಥ ತಪಸ್ ಮಾಡ್ತಾನೆ. ಒಂದು ದಿನ ಚೀರಿಣಿ ಎಂಬ ನದಿಯ ದಡದಲ್ಲಿ ಒದ್ದೆ ಬಟ್ಟೆ ಉಟ್ಕೊಂಡು ಜಟಾಧಾರಿಯಾಗಿ ತಪಸ್ಸು ಮಾಡ್ತಾ ಇರುವಾಗ ಆ ನದಿಯಲ್ಲಿದ್ದಂತಹ ಒಂದು ಸಣ್ಣ ಮೀನು ಮನುನ ಪ್ರಾರ್ಥನೆ ಮಾಡುತ್ತೆ. ಭಗವಾನ್, ನಾನೊಂದು ಕ್ಷುದ್ರವಾದ ಮೀನು, ನಾನು ಇಲ್ಲಿ ಬಹಳ ಭಯದಿಂದ ಬದುಕ್ತಾ ಇದ್ದೀನಿ. ನನ್ನದೇ ಜಾತಿಗೆ ಸೇರಿದಂತಹ ದೊಡ್ಡ ಮೀನುಗಳು ನನ್ನನ್ನು ಯಾವಾಗ ನುಂಗುತ್ತವೋ ಅನ್ನೋ ಭಯ ನನಗೆ, ಅವುಗಳಿಂದ ನನಗೆ ರಕ್ಷಣೆ ಕೊಡು ಅಂತ ಕೇಳಿಕೊಳ್ಳುತ್ತೆ. ಅದು ಹೇಳುತ್ತೆ, ಬಲಹೀನವಾದ ಸಣ್ಣ ಸಣ್ಣ ಮೀನುಗಳನ್ನು ಬಲಿಷ್ಠವಾದ ಮೀನುಗಳು ನುಂಗಿಬಿಡುತ್ತವೆ. ಇದು ಬಹಳ ಹಿಂದಿನಿಂದ ನಡ್ಕೊಂಡು ಬಂದಿರುವಂತಹ ಪದ್ಧತಿಯಾಗಿದೆ. ನೀನು ನನ್ನನ್ನು ಸಂರಕ್ಷಣೆ ಮಾಡಲು ಸಮರ್ಥ ಆಗಿದೆಯಾ, ದಯವಿಟ್ಟು ಉದಾಸೀನ ಮಾಡಬೇಡ. ನೀನು ಮಾಡುವಂತಹ ಈ ಉಪಕಾರಕ್ಕೆ ನಾನು ಕಾಲಾಂತರದಲ್ಲಿ ನಿನಗೆ ಪ್ರತ್ಯುಪಕಾರ ಮಾಡ್ತೀನಿ ಅಂತ ಹೇಳುತ್ತೆ. ಅದರ ಮಾತನ್ನು ಕೇಳಿದಂತಹ ಮನು ಆ ಮೀನನ್ನು ತನ್ನ ಬೊಗಸೆಯಲ್ಲಿ ಜಲ ಸಮೇತವಾಗಿ ಎತ್ತಿ ತನ್ನ ಬಳಿ ಇದ್ದಂತಹ ಜಲ ತುಂಬಿದಂತಹ ಒಂದು ಸಣ್ಣ ಮಣ್ಣಿನ ಪಾತ್ರೆಯಲ್ಲಿ ಜೋಪಾನವಾಗಿಟ್ಟು ಮಗುನ ನೋಡ್ಕೊಂಡ ಹಾಗೆ ನೋಡ್ಕೋತಾನೆ. ಹಲವಾರು ವರ್ಷ ಕಳೆದ ನಂತರ ಆ ಮೀನು ಆ ಪಾತ್ರೆ ಅಷ್ಟೇ ದೊಡ್ಡದಾಗಿ ಬೆಳೆಯುತ್ತೆ. ಅದರಿಂದ ಅದು ನಿಂತಲ್ಲಿಯೇ ನಿಲ್ಲಬೇಕಾಗುತ್ತದೆ ವಿನಃ ಅತ್ತಿತ್ತ ಓಡಾಡೋಕ್ಕೆ ಸಾಧ್ಯ ಆಗಲ್ಲ. ಆಗ ಅದು ಮನುಗೆ ಹೇಳುತ್ತೆ, ಭಗವಾನ್, ನನ್ನನ್ನು ಬೇರೆ ಸ್ಥಳಕ್ಕೆ ಕರ್ಕೊಂಡು ಹೋಗು, ಈ ಪಾತ್ರೆಯಲ್ಲಿ ನಾನು ಹೆಚ್ಚು ಕಾಲ ಬದುಕಕ್ಕಾಗಲ್ಲ ಅಂತ. ಅದರ ಮಾತಿನಂತೆ ಕರುಣೆಯಿಂದ ಈ ಮನು ಏನು ಮಾಡ್ತಾನೆ ಅಂದರೆ ಆ ಮೀನನ್ನು ಒಂದು ದೊಡ್ಡ ಬಾವಿಯಲ್ಲಿ ಬಿಡ್ತಾನೆ. ಅಲ್ಲಿ ಅದು ಅನೇಕ ವರ್ಷ ಸುಖವಾಗಿರುತ್ತೆ. ಅನಂತರ ಆ ಬಾವಿಯಷ್ಟೇ ದೊಡ್ಡದಾಗಿ ಬೆಳೆದು ಬಿಡುತ್ತೆ. ಅದರಿಂದ ಅದಕ್ಕೆ ಮತ್ತೆ ಅಲ್ಲಿ ಓಡಾಡಲು ಸಾಧ್ಯ ಆಗಲ್ಲ. ಮತ್ತೆ ಅದು ಮನು ಹೇಳುತ್ತೆ, ಭಗವಾನ್, ನಾನು ಇಲ್ಲಿಯೂ ಸಹ ಹೆಚ್ಚು ಕಾಲ ಜೀವಿಸಲಾರೆ, ನನಗೆ ಈ ಬಾವಿಲಿ ಓಡಾಡೋಕ್ಕೆ ಅವಕಾಶ ಇಲ್ಲ, ಆದ್ದರಿಂದ ನೀನು ನನ್ನನ್ನು ಗಂಗಾ ನದಿಲಿ ಕರ್ಕೊಂಡು ಹೋಗಿ ಬಿಟ್ಬಿಡು, ಅಲ್ಲಿ ನಾನು ಸುಖವಾಗಿರ್ತೀನಿ ಅಂತ.
ಸರಿ, ಮನು ಏನು ಮಾಡ್ತಾನೆ, ತನ್ನ ತಪಶಕ್ತಿಯಿಂದ ಆ ಮೀನನ್ನು ಎತ್ತಿಕೊಂಡು ಬಹು ವಿಶಾಲವಾದ ಪಾತ್ರದಿಂದ ಕೂಡಿದಂತಹ ಗಂಗಾ ನದಿನಲ್ಲಿ ಬಿಡ್ತಾನೆ. ಆ ಮೀನು ಗಂಗಾ ನದಿಯಲ್ಲಿ ಸಹ ಅನೇಕ ವರ್ಷ ಬೆಳೆಯುತ್ತೆ. ಕಾಲಕ್ರಮೇಣ ಅದಕ್ಕೇನನ್ಸುತ್ತೆ ಅಂದರೆ ನದಿ ಕೂಡ ಚಿಕ್ಕದಾಗಿಬಿಡುತ್ತೆ. ಅದಕ್ಕೆ ಅಲ್ಲಿ ಕೂಡ ವಾಸ ಮಾಡೋಕ್ಕೆ ಅದಕ್ಕೆ ಅಸಾಧ್ಯ ಅನಿಸುತ್ತೆ. ತನ್ನ ಯೋಗಕ್ಷೇಮ ವಿಚಾರಿಸೋಕ್ಕೆ ಬಂದಂತಹ ಮನುವಿಗೆ ಮತ್ತೆ ಅದು ಪ್ರಾರ್ಥನೆ ಮಾಡುತ್ತೆ. ತಂದೆ, ನಾನು ಈ ಮಹಾಶರೀರದಿಂದಾಗಿ ಇಲ್ಲಿ ವಿಹಾರ ಮಾಡ್ಕೊಂಡಿರೋಕ್ಕೆ ಆಗಲ್ಲ, ಆದ್ದರಿಂದ ದಯಮಾಡಿ ನೀನು ನನ್ನನ್ನು ಸಮುದ್ರದಲ್ಲಿ ಬಿಟ್ಬಿಡು ಅಂತ ಕೇಳ್ಕೊಳ್ಳುತ್ತೆ. ಮನು ಹಾಗೆ ಮಾಡ್ತಾನೆ. ಆಗ ಆ ಮೀನು ಹೇಳುತ್ತೆ, ಭಗವನ್, ನೀನು ನನ್ನ ರಕ್ಷಣೆಯನ್ನು ಬಹಳ ಜಾಗರೂಕತೆಯಿಂದ ಶ್ರದ್ಧೆಯಿಂದ ಮಾಡಿದ್ಯಾ ಇಷ್ಟು ವರ್ಷಗಳ ಕಾಲ. ಇನ್ನು ಸ್ವಲ್ಪ ವರ್ಷದಲ್ಲಿ ಮಹಾ ಜಲಪ್ರಳಯ ಸಂಭವಿಸುತ್ತೆ, ಸರ್ವವೂ ವಿನಾಶವಾಗತ್ತೆ, ಪ್ರಪಂಚದಲ್ಲಿ ಯಾವ ವಸ್ತು ಸಹ ಉಳಿಯೋದಿಲ್ಲ. ನೀನೇನು ಮಾಡಬೇಕು ಅಂದರೆ ಆ ಸಮಯದಲ್ಲಿ ಒಂದು ದೊಡ್ಡ ನೌಕೆಯನ್ನು ಸಿದ್ಧ ಮಾಡಿ ಇಟ್ಕೊಂಡಿರು, ಅದಕ್ಕೆ ಒಂದು ಹಗ್ಗನೂ ಕಟ್ಟಿರು, ನಿನ್ನ ಜೊತೆಯಲ್ಲಿ ಸಪ್ತಋಷಿಗಳು ಇರಬೇಕು ಮತ್ತು ಸರ್ವ ಪ್ರಕಾರವಾದಂತಹ ಬೀಜಗಳನ್ನು ಕೂಡ ಆ ನೌಕೆಯಲ್ಲಿ ಇಟ್ಕೊಂಡಿರು. ಆಮೇಲೆ ಜಲಪ್ರಳಯ ಸಮಯದಲ್ಲಿ ನನ್ನನ್ನು ಸ್ಮರಣೆ ಮಾಡ್ಕೋ, ನಾನು ಬರ್ತೀನಿ. ನನ್ನ ಗುರುತಿಸುವುದು ಹೇಗೆ ಅಂದರೆ ನನಗೆ ಒಂದು ಕೊಂಬಿರುತ್ತೆ, ನಿನ್ನನ್ನು ನಾನು ರಕ್ಷಣೆ ಮಾಡ್ತೀನಿ ಅಂತ ಹೇಳುತ್ತೆ. ಅದು ಹೇಳಿದ ಹಾಗೆ ಕೆಲವು ವರ್ಷಗಳ ನಂತರ ಘೋರವಾದ ಜಲಪ್ರಳಯ ಆಗುತ್ತೆ, ಪ್ರಪಂಚವೆಲ್ಲ ಜಲಮಯ ಆಗಿಬಿಡುತ್ತೆ. ಮನು ಏನು ಮಾಡಿರ್ತಾನೆ ಅಂದರೆ ಆ ಮತ್ಸ್ಯ ಮೊದಲೇ ಹೇಳಿದ ಹಾಗೆ ಜೀವಕೋಟಿಯ ನಾನಾ ವಿಧವಾದ ಬೀಜಗಳನ್ನು ಸಂಗ್ರಹಿಸಿರ್ತಾನೆ. ಒಂದು ಸುಭದ್ರವಾದ ನಾವೇನು ಕೂಡ ಅಂದರೆ ನೌಕೆನೂ ಕೂಡ ಸಿದ್ಧ ಮಾಡಿರ್ತಾನೆ. ಅದರಲ್ಲಿ ಸಪ್ತರ್ಷಿಗಳು ಕೂಡ ಕೂತಿರ್ತಾರೆ. ಆ ಮತ್ಸ್ಯನ ಸ್ಮರಣೆ ಮಾಡ್ಕೋತಾನೆ ಈ ಜಲಪ್ರಳಯ ಸಮಯದಲ್ಲಿ. ಆಗ ಆ ಮತ್ಸ್ಯ ಬಂದು ತನ್ನ ಕೊಂಬಿನಿಂದ ಆ ನೌಕೆಯನ್ನು ಎಳ್ಕೊಂಡು ಹೋಗಿ ಹಿಮಾಲಯ ಪರ್ವತದ ಒಂದು ಶಿಖರದ ಹತ್ರ ನಿಲ್ಲಿಸುತ್ತೆ. ನೌಕೆಯಲ್ಲಿದ್ದಂತಹ ಮನುವಿಗೆ ಮತ್ತು ಸಪ್ತಋಷಿಗಳಿಗೆ ಅದು ಹೇಳುತ್ತೆ, ಮಹರ್ಷಿಗಳೇ, ಶೀಘ್ರವಾಗಿ ಈ ಶಿಖರಕ್ಕೆ ಈ ನೌಕೆನ ಕಟ್ಟಿ ಹಾಕ್ಬಿಡಿ ಅಂತ. ಅವರು ಹಾಗೆ ಆ ನೌಕೆನ ಶಿಖರಕ್ಕೆ ಬಂಧಿಸ್ತಾರೆ. ಆ ಹಿಮವತ್ ಪರ್ವತದಲ್ಲಿರುವ ಶಿಖರಕ್ಕೆ ನೌಬಂಧನ ಎಂಬ ಹೆಸರಿಂದ ಈಗಲೂ ಕರೀತಾರೆ. ಆಗ ಆ ಮತ್ಸ್ಯ ಹೇಳುತ್ತೆ, ಅಹಂ ಪ್ರಜಾಪತಿರ್ಬ್ರಹ್ಮ ಮತ್ಪರಂ ನಾಧಿಗಮ್ಯತೆ ಮತ್ಸ್ಯರೂಪೇಣ ಯೂಯಂಚ ಮಯಾಸ್ಮಾನ್ ಮೋಕ್ಷಿತಾ ಭಯಾತ್. ಅಂದರೆ ನಾನೇ ಬ್ರಹ್ಮನು, ನನಗಿಂತ ಶ್ರೇಷ್ಠರು ಮತ್ಯಾರೂ ಇಲ್ಲ, ಎಲ್ಲ ಚರಾಚರ ವಸ್ತುಗಳಿಗೆ ನಾನೇ ನಾಯಕನಾಗಿದ್ದೀನಿ. ನಿಮ್ಮನ್ನು ಈ ಮಹಾಭಯ ಕಾಲದಲ್ಲಿ ರಕ್ಷಣೆ ಮಾಡುವುದಕ್ಕೋಸ್ಕರನೇ ನಾನು ಮತ್ಸ್ಯದ ರೂಪ ಧರಿಸಿ ನಿಮ್ಮನ್ನು ಮತ್ತು ಈ ಬೀಜರಾಶಿಗಳನ್ನು ಸಂರಕ್ಷಣೆ ಮಾಡಿದ್ದೀನಿ. ಇದರ ಮೂಲಕವಾಗಿ ಮನು ಪುನಃ ಸೃಷ್ಟಿ ಮಾಡ್ತಾನೆ, ಆ ಶಕ್ತಿನ ಅವನು ತಪಸ್ಸಿನಿಂದ ಪಡಿಬೇಕು ಅಂತ ಹೇಳುತ್ತೆ. ಹೀಗೆ ಮತ್ತೆ ಪ್ರಪಂಚ ಸೃಷ್ಟಿಯಾಗುತ್ತೆ.
ಅದರಿಂದ ಮಾರ್ಕಾಂಡೇಯರು ಯುಧಿಷ್ಠಿರನಿಗೆ ಹೇಳ್ತಾರೆ, ಇತ್ಯೇತಾನ್ ಮತ್ಸ್ಯಕಂ ನಾಮ ಪುರಾಣಂ ಪರಿಕೀರ್ತಿತಂ ಆಖ್ಯಾನಮಿದಮಾಖ್ಯಾತಂ ಸರ್ವಪಾಪಹರಂ ಮಯ ಯೈದಂ ಶೃಣುಯಾ ನಿತ್ಯಂ ಮನೋಶ್ಚರಿತಮಾದಿತಃ ನಸುಕಿ ಸರ್ವಪೂರ್ಣಾರ್ಥಃ ಸರ್ವಲೋಕಮಿಯಾನ್ನರಃ. ಅಂದರೆ ಈ ರೀತಿಯಾಗಿ ಮತ್ಸ್ಯ ಪುರಾಣ ಹೇಳಲ್ಪಟ್ಟಿದೆ. ಇದು ಸರ್ವ ಪಾಪಹರವಾದದ್ದು. ಯಾರು ಈ ಪುರಾಣವನ್ನು ಕೇಳ್ತಾರೋ ಅವರಿಗೆ ತಮ್ಮ ಇಷ್ಟಾರ್ಥಗಳು ನೆರವೇರುತ್ತದೆ ಮತ್ತು ಅವರ ಅವಸಾನದ ನಂತರ ಉತ್ತಮ ಲೋಕ ಕೂಡ ಅವರಿಗೆ ದೊರೆಯುತ್ತೆ ಅಂತ. ಇದನ್ನು ಮಾರ್ಕಾಂಡೇಯ ಮಹರ್ಷಿಗಳು ಯುಧಿಷ್ಠಿರನಿಗೆ ಹೇಳಿದಂಥದ್ದು. ಇದನ್ನೇ ಮತ್ಸ್ಯ ಪುರಾಣ ಅಂದರೆ ವಿಷ್ಣುವಿನ ಮತ್ಸ್ಯ ಪುರಾಣ ಅಂತ ಕೂಡ ಹೇಳ್ತಾರೆ.